ಆ್ಯಂಡ್ ಕಮಿಂಗ್ ಸ್ಟ್ರೈಟ್ ಟು, ನೀನೇನು ತುಂಬ ದೊಡ್ಡ ಸಾಚಾನೂ ಅಲ್ಲ. ನಾವು ಹೋಮ್ ಮಿನಿಸ್ಟ್ರ್ ಬಗ್ಗೆ 500 ಕೋಟಿನ ಹೋಮ್ ಮಿನಿಸ್ಟ್ರನ್ನ ಕೇಳಿ ದಾಖಲೆ ಸಮೇತ ಕೊಡ್ತೀನಿ. ಓಕೆ, ಈಗ ನಿನ್ನ ಬಗ್ಗೆ ದಾಖಲೆ ಸಮೇತ ಕೊಡೋಕ್ಕೆ ಮುಂಚೆ ತಾವು ಅಸೆಂಬ್ಲಿ ಅಂತಂದರೆ ಅದು ಒಂದು ರೀತಿಯ ಕಾನ್ಸ್ಟಿಟ್ಯೂಷನಲ್ ಟೆಂಪಲ್ ಇದ್ದಂಗೆ. ಒಂದು ದೇವಸ್ಥಾನದಲ್ಲಿ ಸುಳ್ಳನ್ನು ನೋಡ್ತಿದ್ಯಾ, ನಾನೊಬ್ಬ ನಕಲಿ ಲಾಯರ್ ಅಂತ. ನನಗೆ ಗೊತ್ತಿಲ್ಲ, ನನ್ನ ಹೆಸರನ್ನು ನನಗೆ ಗೊತ್ತು, ನನ್ನ ಹೆಸರೇ ಅದು. ನಿನಗೆ ನನ್ನ ಹೆಸರು ಹೇಳೋಕ್ಕೂ ಭಯ ಇದೆ ಅಂತಂದರೆ ನಾನೇನು ಮಾಡೋಕ್ಕಾಗಲ್ಲ. ಅಲ್ಲ, ಆ ರೀತಿ ಭಯ ಇದ್ದರೆ ಓಕೆ, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡು. ಯಾಕೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡೋಕ್ಕಾಗಲ್ವಾ? ಮೇಡಮ್, ಪೊಲೀಸ್ ಕಮಿಷನರ್ಗೂ ನಾನು ಕೇಳ್ತೀನಿ. ಪೊಲೀಸ್ ಕಮಿಷನರ್ ಅಲ್ಲ, ನಿಮ್ಮ ಮೋದಿನೂ ಕೇಳ್ತೀನಿ, PMನ್ನು ಕೇಳ್ತೀನಿ, ರಾಷ್ಟ್ರಪತಿನೂ ಕೇಳ್ತೀನಿ, ಸುಪ್ರೀಂ ಕೋರ್ಟ್ ಜಡ್ಜ್ ಮುಂದೆನೂ ವಾದ ಮಾಡ್ತೀನಿ, ಹೈಕೋರ್ಟ್ ಜಡ್ಜ್ ಮುಂದೆನೂ ವಾದ ಮಾಡ್ತೀನಿ, ಎಲ್ಲರ ಮುಂದೆ ವಾದ ಮಾಡ್ತೀನಿ. ಯಾಕೆ ಅಂತಂದರೆ ಈ ಹಕ್ಕನ್ನು ಕೊಟ್ಟಿರೋದು ವಿಶ್ವನಾಥ ಅಲ್ಲ, ಅದನ್ನು ಕೊಟ್ಟಿರೋದು ಈ ದೇಶದ ಸಂವಿಧಾನ. ತಪ್ಪು ಮಾಡಲ್ವಾ? ತಪ್ಪು ಮಾಡಲ್ವಾ? MLA ಅಂದ್ಬಿಟ್ರೆ ದೇವರು, MLA ಅಂದ್ಬಿಟ್ರೆ ಕೈ ಕಟ್ಕೊಂಡು ನಿಂತ್ಕೊಬೇಕು, MLA ಅಂದ್ಬಿಟ್ರೆ ನೀನು ಸುಳ್ಳು ಕೇಸ್ ಹಾಕ್ಸಿದ್ರೆ ಹಾಕ್ಸ್ಕೊಳ್ಬೇಕು, ನೀನು ಹುಚ್ಚಾಟ 200 ಗಾಡಿ ಎತ್ಕೊಂಡು ಧರ್ಮಸ್ಥಳಕ್ಕೆ ಹೋಗ್ತೀನಿ ಅಂತಂದರೆ ಚಪ್ಪಾಳೆ ಹೊಡಿಬೇಕು. ನಾವ್ಯಾಕೆ ಚಪ್ಪಾಳೆ ಹೊಡಿಯೋಣ?